ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಒಂದು ಎರಡು ದಿನಗಳ ಹಿಂದಷ್ಟೇ ನಾನು ನಮ್ಮ ಒಂದು ಮೈಸೂರಿನಲ್ಲಿ ನಡೆಯುವಂತಹ ರಾಜ್ಯ ಮಟ್ಟದ ಎಲ್ಲ ಜಿಲ್ಲೆಯವರು, ನಮ್ಮ ಒಂದು ರಾಜ್ಯದ ಎಲ್ಲ ಜಿಲ್ಲೆಯವರು ಕೂಡ ಭಾಗವಹಿಸ್ಬೋದು ಆ ರೀತಿಯಾದಂತಹ ಒಂದು ಉದ್ಯೋಗ ಮೇಳದ ಬಗ್ಗೆ ಹೇಳಿದ್ದೆ. ಇದು ಬಂದು ಸರ್ಕಾರದಿಂದ ನಡೆಸ್ತಾ ಇರುವಂಥದ್ದು. ಏನು ಎಂಪ್ಲಾಯ್ಮೆಂಟ್ ಆಫೀಸ್ ಏನಿರುತ್ತೆ, ನಮ್ಮೊಂದು ಮೈಸೂರು ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಏನಿರುತ್ತೆ, ಆ ಒಂದು ಡಿಪಾರ್ಟ್ಮೆಂಟ್ ಜೊತೆಗೆ ಕರ್ನಾಟಕ ಸರ್ಕಾರದಿಂದ ನಡೀತಾ ಇರುವಂತಹ ಒಂದು ರಾಜ್ಯ ಮಟ್ಟದ ಬೃಹತ್ ಉದ್ಯೋಗ ಮೇಳ ಆಗಿರುತ್ತೆ. ಈ ಒಂದು ಉದ್ಯೋಗ ಮೇಳದಲ್ಲಿ SLC, PUC, ITI, diploma, degree, engineering ಯಾವುದೇ ಏನೇ ಕ್ವಾಲಿಫಿಕೇಷನ್ ಇದ್ದರೂ ಸಹ ಭಾಗವಹಿಸ್ಬೋದಾಗಿದೆ. 120ಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸ್ತಾ ಇದೆ. ಈಗ ಒಂದು ವಾರದ ಹಿಂದಷ್ಟೇ ನಮ್ಮ ಒಂದು KSOU ಅಂದರೆ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಏನಿತ್ತು, ಅಲ್ಲಿ ಒಂದು ಉದ್ಯೋಗ ಮೇಳ ನಡೀತಾ ಇತ್ತು. ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಕೊಟ್ಟಿದ್ದೆ. ಅಲ್ಲಿ 2100 ಏನು ಜನರಿಗೆ ಅದೇ ಸ್ಥಳದಲ್ಲಿ ಉದ್ಯೋಗ ಅವಕಾಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಒಂದು 450 ಜನರಿಗೆ ಕೌಶಲ್ಯ ತರಬೇತಿಗೆ ಕೂಡ ಆಯ್ಕೆ ಮಾಡಿಕೊಂಡಿದ್ದಾರೆ. ಸೊ ನಿಮಗೂ ಯಾರಿಗಾದರೂ ಆಸಕ್ತಿ ಇದ್ದರೆ, ಅವಶ್ಯಕತೆ ಇದ್ದರೆ ನೀವು ಸೆಪ್ಟೆಂಬರ್ 6ನೇ ತಾರೀಕು ಮೈಸೂರಿನಲ್ಲಿ ನಡೀತಾ ಇರುವಂತಹ ಬೃಹತ್ ರಾಜ್ಯ ಮಟ್ಟದ ಬೃಹತ್ ಉದ್ಯೋಗ ಮೇಳ ಇದು. ಇದರಲ್ಲಿ ನೀವು ಭಾಗವಹಿಸ್ಬೋದಾಗಿದೆ. ಯಾವುದೇ ರೀತಿ ಹಣ ಕಟ್ಟಬೇಕಾಗಿಲ್ಲ. ಸೊ ಅದಕ್ಕೆ ಫಸ್ಟು ರಿಜಿಸ್ಟರ್ ಮಾಡ್ಕೋಬೇಕಾಗಿರುತ್ತೆ. ಗೌರ್ಮೆಂಟಿಂದಲೇ ಒಂದು ಲಿಂಕನ್ನು ಕೊಟ್ಟಿದ್ದಾರೆ. ಆ ಲಿಂಕನ್ನು ನಿಮಗೆ ಕೊಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ.
ಮೈಸೂರು DSDO employment ಆಫೀಸಿಂದ ಕಳಿಸ್ಕೊಟ್ಟಿದ್ದಾರೆ ಲಿಂಕ್. ಆ್ಯಕ್ಚುಲಿ ಅದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಎರಡು ಲಿಂಕ್ ಇದೆ. ಇದು ಬಂದು ಎಂಪ್ಲಾಯರ್ ಲಿಂಕು, ಅದೇನು ನಿಮಗೆ ಅವಶ್ಯಕತೆ ಇಲ್ಲ. ಅಂದರೆ ಕೆಲಸ ಕೊಡೋರ್ದು ರಿಜಿಸ್ಟರ್ ಮಾಡ್ಕೋಬೇಕು ಆ ಲಿಂಕು, ಅದು ಬೇಡ. ನಿಮಗೆ ಮಾಮೂಲಿ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು, ಕೆಲಸ ಬೇಕು ಅನ್ನೋರು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡೋ ಲಿಂಕನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನು ನಿಮಗೆ ಬರುತ್ತೆ. ಇದು ಬಂದು ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ ಬೆಂಗಳೂರು ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಮಹಾನಗರ ಪಾಲಿಕೆ ಮೈಸೂರು, ಇವರೆಲ್ಲರೂ ಕಂಬೈನ್ ಆಗಿ ಮಾಡ್ತಾ ಇರುವಂತಹ ಬೃಹತ್ ಉದ್ಯೋಗ ಮೇಳ ಮೈಸೂರು. ಎಲ್ಲ ವಿದ್ಯಾರ್ಹತೆಯ ಉದ್ಯೋಗಾಂಕ್ಷಿಗಳಿಗೆ ಸುಸ್ವಾಗತ ಅಂತ ಹೇಳಿದ್ದಾರೆ. ಯುವ ಸಮೃದ್ಧಿ ಸಮ್ಮೇಳನ ಅಂತೆ. ಸೆಪ್ಟೆಂಬರ್ ಡೇಟ್ ಇಲ್ಲ ಹಾಕಿಲ್ಲ, ಬಟ್ ಸೆಪ್ಟೆಂಬರ್ 6ನೇ ತಾರೀಕು ಈ ಒಂದು ಉದ್ಯೋಗ ಮೇಳ ನಡೀತಾ ಇದೆ. ಇಲ್ಲಿ ನೀವು ಕೆಳಗಡೆ ಬಂದರೆ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಕೊಟ್ಟು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಮೊಬೈಲ್ ನಂಬರ್ಗೆ OTP ಬರುತ್ತೆ. ನಂಬರ್ ಹೇಳಪ್ಪ, 89
8971502203.
ನಂಬರನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಸೆಂಡ್ OTP ಅಂತ ಇದೆ ನೋಡಿ, ಸೆಂಡ್ OTP ಅಂತ ಕೊಡಬೇಕಾಗುತ್ತೆ. ಕೊಟ್ಟಾಗ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ ಒಂದು OTPಯನ್ನು ನೀವು ಇಲ್ಲಿ ಕೊಡಬೇಕಾಗತ್ತೆ.
442235.
ಕೊಟ್ಟಿದ್ದೀನಿ. ಕೊಟ್ಟ ಮೇಲೆ ನಿಮಗೆ ಈ ರೀತಿಯಾದಂಥ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಹೆಸರೆಲ್ಲ ಹಾಕಿ ಡೀಟೇಲ್ಸನ್ನು ಕೊಡಬೇಕಾಗತ್ತೆ. ನಿಮ್ಮೊಂದು ಹೆಸರನ್ನು ಹಾಕಿ ಫಸ್ಟ್ ನೇಮು, ನೆಕ್ಸ್ಟ್ ಇನಿಷಿಯಲ್ ಏನಾದರೂ ಇದ್ದರೆ ಲಾಸ್ಟ್ ನೇಮಲ್ಲಿ ಅದನ್ನು ಕೊಡಿ. ನೆಕ್ಸ್ಟು ಜೆಂಡರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಮೇಲಾ ಫಿಮೇಲಾ ಏನಂತ. ನೆಕ್ಸ್ಟು ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ಸ್ಕ್ರೀನ್ ಓಪನ್ ಆಗುತ್ತೆ ಕ್ಯಾಲೆಂಡರ್ದು. ಇಲ್ಲಿ ಸೆಪ್ಟೆಂಬರ್ 2025 ಅಂತ ಇದೆಯಲ್ಲ, ಕೆಳಗಡೆ ಒಂದು ಡೌನ್ ಆ್ಯರೋ ಮಾರ್ಕ್ ಇದೆಯಲ್ಲ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಇಸ್ವಿಗಳು ಬರುತ್ತೆ. ಇಲ್ಲಿ ಕೆಳಗಡೆ ಬನ್ನಿ, ಯಾವ ಇಸ್ವಿ ಇದೆ ಅದನ್ನು ನೀವು ಹಾಕ್ಬೋದಾಗಿದೆ. ಇಲ್ಲಿ ನಾನು 1996 ಕೊಡ್ತಾಯಿದ್ದೀನಿ. ಜುಲೈ 19, 17 19 ಅಪ್ಪ,
ಅಲ್ಲ ಮೇಡಮ್, ಸರ್ 19.
19. ಓಕೆ ಕೊಡ್ತಾಯಿದ್ದೀನಿ. ಇಲ್ಲಿ ಲೊಕೇಶನ್ ಬಂದು ನಿಮ್ಮ ಒಂದು ಊರಿನ ಲೊಕೇಶನನ್ನು ಕೊಡಿ, ಅಲ್ಲೇ ತೋರಿಸ್ಬಿಡುತ್ತೆ. ಸೊ ಇಲ್ಲಿ ರೆಡಿ ಟು ರೀಅಲೋಕೇಟ್ ಅಂತ ಇದೆಯಲ್ಲ, ಇದು ಆ್ಯಕ್ಚುಲಿ ಒಂದು ಲಿಂಕು. ನೆಕ್ಸ್ಟ್ ಇದರಲ್ಲಿ ಏನಾದರೂ ಜಾಬ್ಗಳು ನಿಮ್ಮ ಒಂದು ಪ್ರೊಫೈಲ್ಗೆ ಜಾಬ್ಗಳೇನಾದರೂ ಮ್ಯಾಚ್ ಆದರೆ ಜಾಬ್ಗಳನ್ನು ಕೂಡ ತೋರಿಸುವಂತಹ ಲಿಂಕ್ ಆಗಿರುತ್ತೆ. ಅವ್ರಿಗೆ ನಾನಂದೆ ಡೈರೆಕ್ಟು ಜಾಬ್ಗೆ ಹೋಗ್ತಾಯಿದೆ ಸರ್ ಅಂತ, ಇಲ್ಲ ಮೇಡಮ್ ಇದೇ ಲಿಂಕ್ ಅಂತ ಹೇಳಿದ್ರು. ಸೊ ನಾನು ಹೇಳ್ತೀನಿ ಅಷ್ಟೇ ಸ್ಟೆಪ್ವರೆಗೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ಸಾಕು, ಆಮೇಲೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ರೆಡಿ ಟು ರಿಅಲೋಕೇಟ್ ಅಂತ ಇದೆಯಲ್ಲ, ಅದನ್ನು ಕೊಟ್ಟರೆ ಕೊಡಿ, ಕೊಡದೇ ಇರಲ್ಲ, ತಲೆ ಕೆಡ್ಸ್ಕೊಬೇಡಿ. ನೆಕ್ಸ್ಟ್ ಇಲ್ಲಿ ಕಂಟಿನ್ಯೂ ಅದು ಕೊಟ್ಟರೆ ನೀವು ನಿಮ್ಮ ಒಂದು ಊರಿಂದ ಹೊರತುಪಡಿಸಿ ಬೇರೆ ಊರುಗಳಲ್ಲೂ ಜಾಬ್ ಇದ್ದರೆ ಅದೆಲ್ಲವೂ ಕೂಡ ಅಲ್ಲಿ ನಿಮಗೆ ಶೋ ಆಗುತ್ತೆ. ಅದನ್ನು ಕೊಟ್ಟರೆ ಕೊಡ್ಬೋದು, ಕೊಡದೇ ಇಲ್ಲ. ನೆಕ್ಸ್ಟ್ ಕಂಟಿನ್ಯೂ ಅಂತ ಇದೆಯಲ್ಲ, ಕಂಟಿನ್ಯೂ ಕೊಡಿ. ಕೊಟ್ಟ ಮೇಲೆ ನಿಮ್ಮ ಒಂದು ಎಜುಕೇಷನ್, ಹೈಯೆಸ್ಟ್ ಎಜುಕೇಷನ್ ಏನು ಮಾಡಿದರೆ ಅದನ್ನು ಕೊಡಿ. ಗ್ರ್ಯಾಜುಯೇಟ್ ಆಗಿದ್ದರೆ ಗ್ರ್ಯಾಜುಯೇಟು, 10th ಆಗಿದ್ದರೆ 10th, 12th ಅಥವಾ ITI, diploma, graduate, post graduate, doctorate ಏನು ಬೇಕಾದರೂ ಕೊಡ್ಬೋದು. ಸೊ ಅಂದರೆ ನೀವೇನು ಓದಿದ್ದೀರ ಅದನ್ನು ಕೊಡ್ಬೋದು. ಸೊ ಗ್ರ್ಯಾಜುಯೇಟ್ ಕೊಡ್ತಾಯಿದ್ದೀನಿ ನಾನಿಲ್ಲಿ. ಇನ್ಸ್ಟಿಟ್ಯೂಷನ್ ಯಾವುದು ಅಂತ, ಎಲ್ಲಿ ಓದಿರೋದು ನೀವು ಅಂತ ಅಂದ್ಬಿಟ್ಟು ಕೊಡಬೇಕಾಗುತ್ತೆ. ನಾನು ಮೈಸೂರು ಯೂನಿವರ್ಸಿಟಿ ಕೊಡ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ ಡಿಗ್ರಿ, ಯಾವ ಡಿಗ್ರಿ ಅಂತ ಕೊಡುತ್ತೆ. BA bachelor of arts ಕೊಡ್ತಾಯಿದ್ದೀನಿ. ನೆಕ್ಸ್ಟು ಸ್ಪೆಷಲೈಸೇಷನ್ ಏನಪ್ಪ,
EP.
HEP ಕೊಟ್ಟಿದ್ದೀನಿ. ನೆಕ್ಸ್ಟು ಯಾವಾಗ ಅಂತ ಅಂದ್ಬಿಟ್ಟು ಕೇಳ್ತಾಯಿದೆ. ಪಾಸ್ಔಟು 2017 ಜುಲೈ ಅಂತ ಕೊಡ್ತಾಯಿದ್ದೀನಿ. ನಿಮ್ಮ ನಿಮ್ಮ ಎಜುಕೇಷನ್ ಪಾಸ್ಔಟ್ ಅದನ್ನು ಕೊಡಿ. ಈಗ ಓದ್ತಾ ಇರೋರು ಕೂಡ ಇಲ್ಲಿ ನೀವು ಕರೆಂಟ್ಲಿ ಪರ್ಸ್ಯೂಯಿಂಗ್ ಇದೆಯಲ್ಲ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ನೆಕ್ಸ್ಟ್ ಕಂಟಿನ್ಯೂ ಅಂತ ಆಪ್ಷನ್ ಇದೆಯಲ್ಲ, ಕಂಟಿನ್ಯೂ ಮೇಲೆ ಕೊಡಿ. ಫ್ರೆಷರ್ ಆಗಿದ್ದರೆ ಫ್ರೆಷರ್ ಅಂತ ಕೊಡಿ. I have work experience ಇದ್ದರೆ ಎಕ್ಸ್ಪೀರಿಯನ್ಸ್ ಅಂತ ಕೊಡಿ, ಫ್ರೆಷರ್ ಅಂತ ಕೊಡಿ, ಕಂಟಿನ್ಯೂ ಅಂತ ಕೊಡಿ. ನೆಕ್ಸ್ಟ್ ಇದು ಯುವ ನಿಧಿ ಏನಾದರೂ ತಗೋತಾ ಇದೆ, ಕ್ಯಾಟಗರಿ ಇಲ್ಲಿ ಕೇಳುತ್ತೆ. ಕ್ಯಾಟಗರಿ ಯಾವುದು ನೀವು ಇಲ್ಲಿ ಕೊಡ್ಬೋದು, ಯಾವ್ದಾದ್ರು ಕ್ಯಾಟಗರಿ ಇದ್ದರೆ. ಇಲ್ಲಾಂದರೆ ಜನರಲ್ ಆದರೆ ಜನರಲ್ ಅಂತ ಕೊಡ್ಬೋದು. ಇದು SC category ಆದರೆ SC category select ಮಾಡಿ, ST ಆದರೆ ST, OBC ಆದರೆ OBC, minority ಆದರೆ ಮೈನಾರಿಟಿ ಸೆಲೆಕ್ಟ್ ಮಾಡಿ. ಇಲ್ವಾ ಜನರಲ್ ಇರುತ್ತೆ, ಅದನ್ನು ಹಂಗೆ ಬಿಟ್ಬಿಡಿ. ನೆಕ್ಸ್ಟ್ ಯುವ ನಿಧಿಯಿಂದ ನೀವೇನಾದರೂ ಹಣ ತಗೋತಾ ಇದ್ದರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. First option are you a beneficiary of Yuva Nidhi ಅಂತ ಇದೆಯಲ್ಲ, ಅದರಲ್ಲಿ ಎಸ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ.
ಇಲ್ಲ ಅಂದರೆ ಯುವ ನಿಧಿದು ಏನು ಹಣ ತಗೋತಾ ಇಲ್ಲ ಅಂದರೆ ನೋ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. Next, are you interested in skill training? ಕೌಶಲ್ಯ ಅಭಿವೃದ್ಧಿ ಏನಾದರೂ ಟ್ರೈನಿಂಗ್ ಕೊಡ್ತಾರಲ್ಲ, ಅದರಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ಅಂದರೆ ನಾವು ಸ್ಕಿಲ್ಸ್ ಟ್ರೈನಿಂಗ್ ಏನಾದ್ರು ತಗೋತೀವಿ ಅನ್ನೋದಾದರೆ ಎಸ್ ಅಂತ ಕೊಡಿ. ಇದು ಆ್ಯಕ್ಚುಲಿ ಎಸ್ ಅಂತ ಕೊಟ್ಟರೆ ಒಳ್ಳೆಯದು, ಇಲ್ಲ ಅಂತಂದರೆ ನೋ ಅಂತ ಕೊಡಿ. ಬಟ್ ಎಸ್ ಅಂತ ಕೊಡಿ ಅಂತ ನಾನು ಸುಮ್ಮನೆ ಸಜೆಸ್ಟ್ ಮಾಡ್ತೀನಿ. ನೆಕ್ಸ್ಟ್ ಬಂದು ಫಿನಿಶ್ ಅಂತ ಕೊಡಿ. ಫಿನಿಶ್ ಅಂತ ಕೊಟ್ಟ ಮೇಲೆ ಇಷ್ಟೇ, ಇನ್ನೇನು ತಲೆ ಕೆಡಿಸ್ಕೊಬೇಡಿ. ಇಲ್ಲಿ ಗೆಟ್ ಹೈರ್ಡ್ ಅಂತ ಕೊಟ್ಟರೆ ನಿಮ್ಗೆ ಸಂಬಂಧಪಟ್ಟಂಥ ಜಾಬ್ ಅದೆಲ್ಲ ತೋರಿಸುತ್ತೆ. ಬಟ್ ಅದೆಲ್ಲ ಇಲ್ಲಿ ಅವಶ್ಯಕತೆ ಇಲ್ಲ. ಇದಿಷ್ಟು ಮಾಡಿ. ಇದಿಷ್ಟಾದಮೇಲೆ ನಿಮ್ಮ ಒಂದು ಫೋನ್ಗೆ ಒಂದು ಲಿಂಕ್ ಏನೋ, ಇದು ವಾಟ್ಸಪ್ ಗ್ರೂಪ್ಗೇನೋ ಜಾಯ್ನ್ ಆಗುತ್ತೆ ನೋಡಪ್ಪ. ಫಿನಿಶ್ ಅಂತ ಕೊಟ್ಟ ಮೇಲೆ ನಿಮ್ಗೆ ಈ ರೀತಿ ಒಂದು ವಾಟ್ಸಪ್ ಗ್ರೂಪಲ್ಲಿ ಜಾಯ್ನ್ ಆಗಿರುವಂತಹ ಮೆಸೇಜ್ ಬರುತ್ತೆ. ಇದ್ರ ಬಗ್ಗೆ ಏನು ಅಷ್ಟು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಇದಿಷ್ಟೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ಅಂಥದ್ದು. ನೀವು ಈಗ ನೇರವಾಗಿ ಉದ್ಯೋಗ ಮೇಳಕ್ಕೆ ಹೋಗ್ಬೋದಾಗಿದೆ. ಸ್ಥಳ ಬಂದು, ಒಂದು ಸೆಕೆಂಡ್.
ಇನ್ನು ಉದ್ಯೋಗ ಮೇಳ ನಡೀತಾ ಇರುವಂತಹ ಸ್ಥಳ ಬಂದು ಮೈಸೂರಿನ ಮಹಾರಾಜ ಪದವಿ ಕಾಲೇಜು, ಮೈಸೂರು ಮಹಾರಾಜ ಡಿಗ್ರಿ ಕಾಲೇಜ್ ಏನಿದೆ ಅಲ್ಲಿ ಆ ಒಂದು ಸ್ಥಳದಲ್ಲಿ ಈ ಒಂದು ಉದ್ಯೋಗ ಮೇಳ ನಡೀತಾ ಇದೆ. ಸೆಪ್ಟೆಂಬರ್ 6ನೇ ತಾರೀಕು ಬೆಳಗ್ಗೆ 9 ಗಂಟೆ ಅಂತ ಅಂದ್ಬಿಟ್ಟು ಟೈಮಿಂಗ್ಸನ್ನು ಕೊಟ್ಟಿದ್ದಾರೆ. ಸೊ ಆಸಕ್ತಿ ಇರೋರು, ಅವಶ್ಯಕತೆ ಇರೋರು ನೀವು ಹೋಗಿ ಭಾಗವಹಿಸ್ಬೋದಾಗಿದೆ. ಕಳೆದ 2 ವಾರದ ಹಿಂದೆ ನಡೆದಂತಹ KSOU ಆವರಣದಲ್ಲಿ ನಡೆದಂತಹ ಒಂದು ಉದ್ಯೋಗ ಮೇಳ ಏನಿತ್ತು ಅಲ್ಲಿಗೆ 80 ಕಂಪನಿ ಹೇಳಿದ್ದೆ ನಾನು, 78 ಕಂಪನಿಗಳು ಬಂದಿತ್ತಂತೆ. ಟೋಟಲ್ 2100 ಸಮಥಿಂಗ್ ಜನರಿಗೆ ಕೆಲಸ ಆನ್ ಸ್ಪಾಟಲ್ಲಿ ಕೆಲಸ ಕೊಟ್ಟಿದ್ದಾರೆ. ಜೊತೆಗೆ 450 ಜನರಿಗೆ ಒಂದು ಕೌಶಲ್ಯಾಭಿವೃದ್ಧಿ ಸ್ಕಿಲ್ ಟ್ರೈನಿಂಗ್ ಏನಿರುತ್ತೆ ಅದಕ್ಕೂ ಕೂಡ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಈ ಒಂದು ಉದ್ಯೋಗ ಮೇಳಕ್ಕೆ 120ಕ್ಕೂ ಹೆಚ್ಚು ಕಂಪ್ನಿಗಳು ಭಾಗವಹಿಸ್ತಾ ಇದೆ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ನಿಮ್ಗೆ ಯಾರಾದರೂ ಅವಶ್ಯಕತೆ ಇದ್ದರೆ ಕ್ವಾಲಿಫಿಕೇಷನ್ ಏನಾಗಿದ್ರೂ ಪರವಾಗಿಲ್ಲ, SLC, PUC, ITI, degree, doctorate ಯಾವುದಾಗಿದ್ರೂ ಸರಿಯೇ ನೀವು ಹೋಗಿ ಭಾಗವಹಿಸ್ಬೋದು. ಅವಶ್ಯಕತೆ ಇರೋರು, ಆಸಕ್ತಿ ಇರೋರು ಮಾತ್ರನೇ ಭಾಗವಹಿಸಿ ಅಂತ ಹೇಳ್ತೀನಿ. ಇನ್ನು ಸಮ್ಮೇಳನ ಕೂಡ ನಡೆಯುತ್ತೆ. ಸೊ ಜನ ಜಾಸ್ತಿ ಇರ್ತಾರೆ. ಆ ಕಾರಣದಿಂದ ನೀವು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ತಗೊಂಡೋಗಬೇಡಿ. ಅಂದರೆ ಜನಸಂದಣಿ ಇರುವಂಥ ಜಾಗದಲ್ಲಿ ಕಳ್ಕೊಂಡ್ರೆ ಬಹಳ ಕಷ್ಟ ಆಗುತ್ತೆ. ಆ ಕಾರಣಕ್ಕೋಸ್ಕರ ಡಾಕ್ಯುಮೆಂಟ್ಸ್ನ ಏನು ಮಾಡಿ ಒಂದು 10 ಸೆಟ್ ಜೆರಾಕ್ಸ್ ಮಾಡಿಸ್ಕೊಳ್ಳಿ. ಜೆರಾಕ್ಸ್ ಮಾಡಿಸ್ಕೊಂಡು ನಿಮ್ಮೊಂದು ಜೆರಾಕ್ಸ್ ಡಾಕ್ಯುಮೆಂಟನ್ನು ತೊಗೊಂಡೋಗಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಇನ್ನು ಪಕ್ಕದಲ್ಲಿ ಏನು ಬುಕ್ ಬರ್ತಾಯಿದೆ, ಇದು ಬಂದು ಮನಸ್ಸಿದ್ದರೆ ಮಾರ್ಗ ಅಂತ ಅಂದ್ಬಿಟ್ಟು ಮನೆಯಲ್ಲೇ genuine ಮಾಡುವಂಥ ಒಂದಷ್ಟು ಕೆಲಸಗಳು ಅಥವಾ ಸಣ್ಣ ಪುಟ್ಟ ಬಂಡವಾಳದಲ್ಲಿ ಮನೆಯಲ್ಲೇ ಮಾಡುವಂತಹ ಬಿಸ್ನೆಸ್ಗಳಾಗಿರ್ಬೋದು, ಅಥವಾ ನೀವಿರೋ ಜಾಗ ಅಥವಾ ನಿಮ್ಮ ಸುತ್ತಮುತ್ತ ಮಾಡುವಂತಹ ಒಂದಷ್ಟು ಕೆಲಸಗಳ ಬಗೆಗಿನ ಮಾಹಿತಿ ಈ ಒಂದು ಪುಸ್ತಕದಲ್ಲಿರುತ್ತೆ. ಪುಸ್ತಕ ಬೇಕಿದ್ದವರು ಈಗ ಸ್ಕ್ರೀನ್ ಮೇಲೆ ಏನು ಬರ್ತಾಯಿದೆ ಈ ಒಂದು ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.